ಇನ್ನು ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಇಪ್ಪತ್ತು ಸಾವಿರ ಶಾಲೆಗಳಲ್ಲಿ ಬಾಲ್ಯ ಶಿಕ್ಷಣ ಪರಿಚಯಿಸಲಾಗುತ್ತಿದೆ ಎಂದು ಶಿಕ್ಷಣ ಸಚಿವ ಬಿಸಿ ನಾಗೇಶ್ ತಿಳಿಸಿದರು. ಶನಿವಾರ Karwarದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಈ ಎಲ್ಲಾ ಶಾಲೆಗಳಲ್ಲಿ ಬಾಲ್ಯ ಶಿಕ್ಷಣಕ್ಕೆ ಬೇಕಾದ ತರಬೇತಿಯನ್ನು ಕೂಡ ಶಿಕ್ಷಕರಿಗೆ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ಹಿಂದೆ ಪಠ್ಯಕ್ರಮದಲ್ಲಿ ಇರುವ ಲೋಪಗಳನ್ನು ಸರಿಪಡಿಸಿ ಪರಿಷ್ಕೃತ ಪಠ್ಯವನ್ನ ಮುಂದಿನ ವರ್ಷ ನೀಡಲಾಗುವುದು. ದೇಶದಲ್ಲಿ ರಾಷ್ಟ್ರೀಯ ನೂತನ ಶಿಕ್ಷಣ ನೀತಿ ಜಾರಿಗೆ ಬರ್ತಿದೆ. ರಾಷ್ಟ್ರೀಯ ನೂತನ ಶಿಕ್ಷಣ ನೀತಿ ಅಡಿಯಲ್ಲಿ ಸ್ವಾವಲಂಬಿಯಾದ ದೇಶದ ವಿದ್ಯಾರ್ಥಿಗಳಲ್ಲಿ ಸ್ವಾಭಿಮಾನ ಮೂಡಿಸುವ ಪಠ್ಯವಿರಲಿದೆ. ಪಠ್ಯಪುಸ್ತಕ ರೂಪಿಸುವಾಗ ಇತಿಹಾಸದ ಯಾವ ಅಂಶಗಳನ್ನ ಹೇಳಬೇಕು, ಯಾವ ಅಂಶಗಳನ್ನ ಹೇಳಬಾರದು ಎಂಬ ಎಚ್ಚರಿಕೆ ನಮಗೆ ಇರಬೇಕಾಗಿದೆ ಎಂದರು.
ಸಾವಿರದ ಹದಿಮೂರರಲ್ಲಿ ತಂದಂಥ ಪರಿಷ್ಕರಣೆಯನ್ನು ಏನು ಬದಲಾಯಿಸಿದ್ರು ಅದನ್ನು ಮತ್ತೆ ಸರಿ ಮಾಡುವಂಥ ಪ್ರಯತ್ನ. ಈ ಮುನ್ನ ವರ್ಷ ಬರುವಂಥ ಪಠ್ಯಪುಸ್ತಕಗಳಲ್ಲಿ ಸರಿಯಾದ ವರ್ಷನ್ನೇ ಬರುತ್ತೆ. ಅವ್ರು ಮಾಡಿದಂಥ ತಪ್ಪು ವರ್ಷನ್ ಏನಿತ್ತು ಅದನ್ನು ಸರಿ ಮಾಡುವಂಥ ಪ್ರಯತ್ನ ನಡೆದಿದೆ. ಎರಡನೇದಾಗಿ ಎನ್ ಇ ಪಿಯ ಸದ್ಯದಲ್ಲಿ ದೇಶದಲ್ಲಿ ಇಂಟ್ರೊಡ್ಯೂಸ್ ಆಗ್ತದೆ. ಎನ್ ಇ ಪಿಯ ಕರಿಕ್ಯುಲಮು ಮತ್ತು ಪಠ್ಯಪುಸ್ತಕದಲ್ಲಿ ಏನಿರಬೇಕು ಮತ್ತೊಂದು ಅನ್ನುವಂಥದ್ದು ನಿಶ್ಚಯ ಆಗಿ ಅದು ಖಂಡಿತ ಸ್ವಾಭಿಮಾನ ಬರಬೇಕಾದಂಥ, ಸ್ವಾವಲಂಬಿ ಆಗಬೇಕಾದಂಥ ದೇಶಕ್ಕೆ ಬೇಕಾದಂಥ ಶಿಕ್ಷಣವನ್ನು ಎನ್ ಇ ಪಿ ಕೊಡುತ್ತೆ. ಇಲ್ಲಿ ಸ್ವಾಭಿಮಾನ ಬರಬೇಕು ಅನ್ನೋದಾದಾಗ ಇತಿಹಾಸದಲ್ಲಿ ಯಾವುದನ್ನು ಹೇಳಬೇಕು, ಯಾವುದನ್ನು ಹೇಳಬಾರ್ದು, ಆ ಎಚ್ಚರಿಕೆ ನಾವು ವಹಿಸ್ತೀವಿ.
ಈ ಬಾರಿಯಾದರೂ ವಿದ್ಯಾರ್ಥಿಗಳಿಗೆ ಸೈಕಲ್ ನೀಡಲಾಗುತ್ತಿದೆಯೇ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಸೈಕಲ್ ನೀಡುವ ಬಗ್ಗೆ ನಿರ್ಣಯ ಕೈಗೊಂಡಿಲ್ಲ. ಆದರೆ ಕಲಿಕಾ ಚೇತರಿಕೆ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗಿದೆ. ಕೋವಿಡ್ ಕಾರಣಕ್ಕೆ ಒಂದೂವರೆ ವರ್ಷಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಪಡೆಯಲು ಅಡ್ಡಿಯಾಗಿದೆ. ಶಾಲೆಗಳನ್ನ ಹದಿನೈದು ದಿನ ಮೊದಲೇ ಆರಂಭಿಸಿ ಶಿಕ್ಷಣದ ಕೊರತೆಯನ್ನ ಭರ್ತಿ ಮಾಡಲಾಗುವುದು. ಮುಂದಿನ ವರ್ಷ ಪೂರ್ತಿ ಆರು ತಿಂಗಳ ಕಾಲ ಕಲಿಕಾ ಚೇತರಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು.
ಸೈಕಲಿಂದ ಅಂದ್ರ ಬಗ್ಗೆ ನಿರ್ಣಯ ತಗೊಂಡಿಲ್ಲ ನಾವು. ಅದಕ್ಕಿಂತ ವಿಶೇಷವಾಗಿ ಸರಿ ಪ್ರಯತ್ನ ಮಾಡ್ತಿರೋದು ಕಲಿಕಾ ಚೇತರಿಕೆ. ನಮಗೆ ಕೋವಿಡ್ನಲ್ಲಿ ಎರಡೂವರೆ ವರ್ಷ ಮಕ್ಕಳಿಗೆ ಯಾವ ಕಲಿಕೆಯಲ್ಲಿ ಗ್ಯಾಪ್ ಉಂಟಾಯಿತು, ಮಕ್ಕಳಿಗೆ ತುಂಬ ತೊಂದರೆ ಆಯಿತು. ಅದಕ್ಕೆ ತುಂಬ ಆದ್ಯತೆ ಕೊಟ್ಟು ಹದಿನೈದು ದಿನದ ಮುಂಚೆ ಕ್ಲಾಸ್ಗಳನ್ನು ಶುರು ಮಾಡಿ ಪೂರ್ಣವಾಗಿ ಮುಂದಿನ ವರ್ಷ ಪೂರ್ತಿ ಸುಮಾರು ಆರು ತಿಂಗಳುಗಳ ಒಟ್ಟು ನಂಬರ್ ಆಫ್ ಅವರ್ಸ್ ಕಲಿಕಾ ಚೇತರಿಕೆ ಕಾರ್ಯಕ್ರಮ ರಾಜ್ಯದಲ್ಲಿ.
ಇಂಗ್ಲಿಷ್ ಮಾಧ್ಯಮದಲ್ಲಿ ಪಾಠ ಮಾಡಬಲ್ಲ ಎಷ್ಟು ಶಿಕ್ಷಕರು ಲಭ್ಯರಾಗುತ್ತಾರೆ ಎನ್ನುವ ಆಧಾರದಲ್ಲಿ ಪಬ್ಲಿಕ್ ಶಾಲೆಗಳನ್ನ ಆರಂಭ ಮಾಡ್ತೇವೆ.
ಪಬ್ಲಿಕ್ ಸ್ಕೂಲ್ ಮಾಡಬೇಕು ಅನ್ನುವಂಥದ್ದು ಪಬ್ಲಿಕ್ ಸ್ಕೂಲ್ ಕರ್ನಾಟಕ ರಾಜ್ಯದ ಎಕ್ಸ್ಪೆರಿಮೆಂಟ್ ತುಂಬ ಸಕ್ಸಸ್ಫುಲ್ ಆಗಿದೆ. ಆದರೆ ನಮಗೆ ಎಷ್ಟು ಮೇಸ್ಟ್ರುಗಳು ಲಭ್ಯ ಆಗ್ತಾರೆ, ಕೆ ಪಿ ಎಸ್ ಅಲ್ಲಿ ನಾವು ಇಂಗ್ಲೀಷ್ ಮೀಡಿಯಮನ್ನು ತಗೊಂತೀವಿ. ಇಂಗ್ಲೀಷ್ ಮೀಡಿಯಮಲ್ಲಿ ಪಾಠ ಮಾಡೋಕ್ಕೆ ಬ ಸಿಕ್ತಂಥ ಮೇಸ್ಟ್ರುಗಳ ಆಧಾರದ ಮೇಲೆ ಶಾಲೆಗಳನ್ನ ಓಪನ್ ಮಾಡ್ತೀವಿ ಹೊರತು ಅಲ್ಲೇ ಬೋರ್ಡ್ ಹಾಕ್ಬಿಟ್ಟು ನಮ್ಮ ಪಾಠ ಮೇಷ್ಟ್ರ ಇಲ್ಲದೆ ಇದ್ದರೆ ಶಾಲೆ ಉಪಯೋಗ. ಕರ್ನಾಟಕ ರಾಜ್ಯದ ಒಂದು ಒಳ್ಳೆಯ ಸಕ್ಸಸ್ಫುಲ್ ಎಕ್ಸ್ಪೆರಿಮೆಂಟ್ ಅದು. ಆದರೆ ನಮ್ಗೆ ತೊಂದರೆ ಇರುವಂಥದ್ದು ಇಂಗ್ಲೀಷ್ ಮೀಡಿಯಮಲ್ಲಿ ಪಾಠ ಮಾಡುವಂಥ ಮೇಸ್ಟ್ರುಗಳು ಎಷ್ಟು ತಯಾರಾಗ ಆಧಾರದ ಮೇಲೆ ಕೆ ಪಿ ಎಸ್.
ಗ್ರಾಮ ಪಂಚಾಯಿತಿಗೊಂದು ಮಾದರಿ ಶಾಲೆ ಮಾಡಬೇಕೆನ್ನುವ ವಿಚಾರವಿದೆ. ಎಲ್ಲಾ ತರಗತಿಗೂ ಒಂದು ಕೊಠಡಿ, ಒಬ್ಬ ಶಿಕ್ಷಕ ಇರಬೇಕು. ಒಂದರಿಂದ ಏಳನೇ ತರಗತಿ ಶಾಲೆಗಳಲ್ಲಿ ಇಪ್ಪತ್ತೈದಕ್ಕಿಂತಲೂ ಕಡಿಮೆ ವಿದ್ಯಾರ್ಥಿಗಳಿರುವ ಹದಿಮೂರು ಸಾವಿರ ಶಾಲೆಗಳು ರಾಜ್ಯದಲ್ಲಿವೆ. ಸುಮಾರು ಮೂರ್ ಸಾವಿರದ ಎಂಟುನೂರು ಶಾಲೆಗಳಲ್ಲಿ ಕೇವಲ ಐದು ಮಕ್ಕಳಿದ್ದಾರೆ ಎಂದರು.
ಒಂದು ಆದ ಈ ಸಲ ಮಾದರಿ ಶಾಲೆ ಅನ್ನುವಂಥದ್ದು ನಮ್ಮ ಕಲ್ಪನೆಯಲ್ಲಿ ಇರ್ತಿದೆ. ಗ್ರಾಮ ಪಂಚಾಯತಿಗೆ ಒಂದು ಮಾದರಿ ಶಾಲೆ ಆಗಬೇಕು ಅನ್ನುವಂಥದ್ದು ಸಿ ಎಂ ಬಜೆಟಲ್ಲಿ ಸಹಿತ ಎಕ್ಸ್ಪ್ರೆಸ್ ಮಾಡಿದ್ದನ್ನು ನೋಡಿದ್ದೀವಿ. ಆ ಮಾದರಿ ಶಾಲೆ ಅಂದರೆ ನಮ್ಗೆ ತುಂಬ ದೊಡ್ಡ ಇದಲ್ಲ. ಎಲ್ಲ ಕ್ಲಾಸ್ಗೂ ಒಬ್ಬೊಬ್ಬ ಟೀಚರ್ ಇರಬೇಕು, ಫಿಸಿಕಲ್ ಎಜುಕೇಷನ್ ಟೀಚರ್ ಇರಬೇಕು, ಎಲ್ಲ ಕ್ಲಾಸ್ಗೂ ಒಂದು ಕ್ಲಾಸ್ ರೂಮ್ ಇರಬೇಕು. ಈ ಥರದಲ್ಲಿ ನಮಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸುಮಾರು ಹದಿಮೂರು ಸಾವಿರ ಶಾಲೆಗಳಲ್ಲಿ ಇಪ್ಪತ್ತೈದಕ್ಕಿಂತ ಕಡಿಮೆ ಮಕ್ಕಳಿವೆ. ಒಂದರಿಂದ ಏಳರಲ್ಲಿ ಇಪ್ಪತ್ತೈದಕ್ಕಿಂತ ಕಡಿಮೆ, ಹತ್ತು ಮಕ್ಕಳು ಹನ್ನೆರಡು ಮಕ್ಕಳು ಶಾಲೆಗಳು ಇದೆ. ಸುಮಾರು ಮೂರು ಸಾವಿರದ ಎಂಟುನೂರು ಶಾಲೆಯಲ್ಲಿ ಐದು ಮಕ್ಕಳುಕ್ಕಿಂತ ಕಡಿಮೆ ಇರುವಂಥ ಶಾಲೆಗಳಿದೆ.
ಇನ್ನು Hijab ವಿವಾದ ಕುರಿತಂತೆ ನ್ಯಾಯಾಲಯ ಯಾವ ಆದೇಶ ನೀಡುತ್ತದೆಯೋ ಆ ಆದೇಶವನ್ನ ನಾವು ಪಾಲನೆ ಮಾಡುತ್ತೇವೆ ಎಂದರು.
ಹೈಕೋರ್ಟಿನ ಇವತ್ತಿನ ಪ್ರಕಾರ ಇವತ್ತಿನ ತನಕ ಹಿಜಾಬನ್ನು ಹಾಕೊಂಬರುವಂಥ ಅವಕಾಶ ಯಾವುದೇ ವಿದ್ಯಾರ್ಥಿಗೆ ಇಲ್ಲ. ಮತ್ತು ಆಬ್ಸೆಂಟ್ ಆದವ್ರಿಗೆ ಮತ್ತೆ ಕೊಡುವಂಥ ಪ್ರಶ್ನೆ ಇಲ್ಲ. ಅದು Hijab ಹಾಕಂದೇ ಬರ್ತಲ್ವೋ ಬರಲ್ವೋ, ಅದು Hijab ಹಾಕಲ್ದೇ ಇರೋರು ಕ್ಲಾಸ್ಗೆ ಬರದೇ ಇದ್ರು ಮತ್ತೆ ಎಕ್ಸಾಮ್ ಇರಲ್ಲ. ಹಿಜಾಬ್ಗೂ ಎಕ್ಸಾಮ್ ಕೊಡೋದಕ್ಕೂ ಏನೂ ಸಂಬಂಧ ಇಲ್ಲ. ಎಕ್ಸಾಮನ್ನು ಬರಬೇಕು ಅನ್ನೋದಾದ್ರೆ ಅಟೆಂಡ್ ಮಾಡಬೇಕು. ಫೈನಲ್ ಎಕ್ಸಾಮ್ಸ್ ಯಾವತ್ತೂ ಒಂದ್ಸಲಿ ಅಟೆಂಡ್ ಮಾಡಲಿಲ್ಲ ಅಂತ ಯಾವುದೇ ವಿದ್ಯಾರ್ಥಿ, ದೇಶದ ಅನೇಕ ಶಿಕ್ಷಣ ತಜ್ಞರು ಹೇಳಾಗಿದೆ, ಕೋರ್ಟ್ ಹೇಳಾಗಿದೆ, ಈ ಸರ್ಕಾರವಾಗಿ ಒಂದು ರೆಸ್ಪಾನ್ಸಿಬಲ್ ಸರ್ಕಾರವಾಗಿ ನಾವೊಂದು ನೂರು ಸಲ ಅಪೀಲ್ ಮಾಡಿದ್ದೀವಿ. ಇವೆಲ್ಲ ಒಳ್ಳೆಯ ಸಂಸ್ಕೃತಿ ಅಲ್ಲ ಇದು. ಶಿಕ್ಷಣ ಅವ್ರಿಗೆ ಮುಖ್ಯ ಅನ್ನುವಂಥದ್ದು.
ಪಂಚರಾಜ್ಯಗಳ ಚುನಾವಣೆ ಫಲಿತಾಂಶದ ಬಗ್ಗೆ ಪ್ರತಿಕ್ರಿಯಿಸಿದ ಸಚಿವ ಬಿಸಿ ನಾಗೇಶ್, ಇದು ರಾಷ್ಟ್ರೀಯವಾದಕ್ಕೆ ದೊರೆತ ಜಯ ಎಂದರು. Karwarದ ಹಿಂದೂ ಹೈಸ್ಕೂಲ್ನಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಏಳು ಶಿಕ್ಷಕರ ಭರ್ತಿಗೆ ಅರ್ಜಿ ಸಲ್ಲಿಸಲಾಗುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಹದಿನೈದು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತಿದ್ದೇವೆ. ಮೇನಲ್ಲಿ ಸಿಇಟಿ ಮಾಡುತ್ತಿದ್ದೇವೆ. ಸಿಇಟಿಯಾಗಿ ಆಯ್ಕೆಯಾದ ನಂತರ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರ ಕೊರತೆ ಎರಡನ್ನೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಶಿಕ್ಷಕರನ್ನ ನೀಡುತ್ತೇವೆ ಎಂದು ಭರವಸೆ ನೀಡಿದರು.
ಅದಕ್ಕೆ ತುಂಬ ಕೆಲಸಗಳಿತ್ತು. ಒಂದು ಸಿ ಆ್ಯಂಡ್ ಆರ್ ರೂಲ್ ಬದಲಾವಣೆ ಆಗಬೇಕಾಗಿ, ಏಜ್ ಲಿಮಿಟ್ನ ಎರಡು ವರ್ಷ ನಾವು ಇನ್ಕ್ರೀಸ್ ಮಾಡಬೇಕಾದ ಕೋವಿಡ್ನ ಕಾರಣಕ್ಕೋಸ್ಕರ. ಆಮೇಲೆ ಡಿಸ್ಟ್ರಿಕ್ಟ್ ವೈಸ್ ನಮ್ಗೆ ಯಾವ್ಯಾವ ಸಬ್ಜೆಕ್ಟ್ಗೆ ಎಲ್ಲೆಲ್ಲಿ ಕೊರತೆ ಇದೆ, ಎಲ್ಲಿ ಟಿ ಇ ಟಿನವ್ರು ಎಷ್ಟೆಷ್ಟು ಪಾಸ್, ಈ ಥರದ್ದೆಲ್ಲ ತಗೊಂಡು.
ಅಂಕೋಲಾದ ಶ್ರೀ ಬಿಳಿಗಿರಿ ಯುವಕ ಸಂಘ ಹೊಸಕೇರಿ ಹಾಗೂ ಊರ ನಾಗರಿಕರ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ನಾಗರಾಜ್ ನಾಯಕ್ ನೆನಪಿನೊಂದಿಗೆ ಎಂಟನೇ ವರ್ಷದ ಆಹ್ವಾನಿತ ತಂಡಗಳ ಹೊನ್ನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ನಡೆಯಿತು. ನಿವೃತ್ತ ಉಪನ್ಯಾಸಕ ಹೇಮಾದ್ರಿ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕ ವಿಜಯ ನಾಯಕ್ ಪಂದ್ಯಾವಳಿಯನ್ನ ಉದ್ಘಾಟಿಸಿದ್ರು. ನಿವೃತ್ತ ಡಿಸಿಪಿ ವಿನಯ್ ಗಾಂವ್ಕರ್ ಕ್ರೀಡಾಂಗಣವನ್ನ ಉದ್ಘಾಟಿಸಿದ್ರು. ಅರಣ್ಯ ಇಲಾಖೆಯ ನಿವೃತ್ತ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಚಂದ್ರೇಶ್ ನಾಯಕ್, ಉತ್ತರ ಕನ್ನಡ ಜಿಲ್ಲಾ ಪಿಯು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಜಿಪಿ ನಾಯಕ್, ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರಾದ ಸಂಘದ ಅಧ್ಯಕ್ಷ ನಿಂಗೇಗೌಡ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಗ್ರಾಮ ಪಂಚಾಯತ್ ಶೆಟಗೇರಿಯ ಅಧ್ಯಕ್ಷೆ ಸವಿತಾ ನಾಯಕ್, ಗ್ರಾಮ ಪಂಚಾಯತ್ ಶೆಟಗೇರಿ ಸದಸ್ಯ ಸತೀಶ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶ್ರೀರಾಮ ಪರಿಸರ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ವಸಂತ್ ನಾಯಕ್ ಜಮಗೋಡ್ ಪ್ರಥಮ ಬಹುಮಾನ, ಜೀವ ವಿಮಾ ಸಂಸ್ಥೆಯ ಅಭಿವೃದ್ಧಿ ಅಧಿಕಾರಿ ಮಧುಕರ್ ನಾಯಕ್ ದ್ವಿತೀಯ ಬಹುಮಾನ, ಬಿಳಿಗಿರಿ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ರಾಜೀವ್ ನಾಯಕ್ ತೃತೀಯ ಬಹುಮಾನ, ರೋಹಿತ್ ನಾಯಕ್ ಚತುರ್ಥ ಬಹುಮಾನವನ್ನ ನೀಡಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ಯುವಕ ಸಂಘದ ಭಾರ್ಗವ್ ನಾಯಕ್, ಪ್ರಶಾಂತ್ ನಾಯಕ್, ಆಕಾಶ್ ನಾಯಕ್, ಸಚಿನ್ ನಾಯಕ್, ಭರತ್ ನಾಯಕ್, ಉದ್ಯಮಿ ದಿಲೀಪ್ ನಾಯಕ್, ಶಿಕ್ಷಕ ರಾಜೇಶ್ ಮಾಸ್ತರ್, ಯುವಕ ಸಂಘದ ಅಧ್ಯಕ್ಷ ವಿಘ್ನೇಶ್ ನಾಯಕ್, ಯುವಕ ಸಂಘದ ಸದಸ್ಯರುಗಳು, ಗ್ರಾಮಸ್ಥರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, Safe Services Private Limited, Sirsi.
March ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ವೀಣಾ ಶೆಟ್ಟಿ, ಉಪಾಧ್ಯಕ್ಷರು, ಆನಂದ್ ಸಾಲೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ, ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್, ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.